ಶರಣಾಗತಿ ಆಗುವಂಥದ್ದು ಗೊತ್ತಿರಲಿಲ್ಲ. ಅಂದರೆ ಮಾಧ್ಯಮದಿಂದ ಗೊತ್ತಾಯಿತು ಮುಖ್ಯವಾಗಿ. ಮತ್ತು ಶರಣಾಗತಿ ಸಮಿತಿ ಒಂದು 2 ವರ್ಷದಿಂದ ನಮ್ಮ ಸಂಪರ್ಕದಲ್ಲಿ ಇದ್ದರು ಅವರು. ಆವಾಗಿನ ಪರಿಸ್ಥಿತಿ ಇವಾಗಿಲ್ಲ. ಹಾಗಾಗಿ ಅವರು ನಮ್ಮ ಕುಟುಂಬಕ್ಕೆ ಸೇರಲೇಬೇಕು ಅನ್ನುವಂಥದ್ದು ನಮ್ಮದು ಇದು. ಯಾವಾಗ ವಿಕ್ರಮ್ ಗೌಡ್ರು ಎನ್ಕೌಂಟ್ರ್ ಆಯಿತಾ, ಆನಂತರ ಸಮಿತಿಯಿಂದ ನಮಗೆ ಮೆಸೇಜ್ ಬಂತು. ನಾವು ಚಿಕ್ಕಮಗಳೂರಿಗೆ ವ್ಯವಸ್ಥೆ ಮಾಡಿದ್ರು, ಅಲ್ಲಿ ಸಮಿತಿಯವರೆಲ್ಲ ವ್ಯವಸ್ಥೆ ಮಾಡಿದರು, ಅಲ್ಲಿ ಹಾಲ್ಟ್ ಆಗಿ. ನಂತರ ಮರುದಿವಸ DC ಕಚೇರಿ ಅಂದರೆ IB ಅಲ್ಲಿ ಸರೆಂಡರ್ ಮಾಡುವಂಥದ್ದು, ನಾವೆಲ್ಲ ಅಲ್ಲೇ ಸೇರಿದ್ವಿ ನಾವು. ಆಗ ಸ್ವಲ್ಪ ಸ್ವಲ್ಪ ತುಂಬ ಗಾಬರಿ ಆಯಿತು. ಯಾಕೆಂದರೆ ಒಂದು ಕಡೆಯಿಂದ naxalite ಶರಣಾಗತಿ ಟೀಮು ಆಗಿ ಆಗಿರುವಂಥದ್ದು ಒಂದು, ಒಬ್ಬರಲ್ಲ, ಸಹೋದರಿ ಒಬ್ಬರಲ್ಲ, ಇಡೀ ಕರ್ನಾಟಕ ಟೀಮು ಆಗಿ ಶರಣಾಗತಿ ಆಗಿರುವಂಥದ್ದು.
ಮೊನ್ನೆ ಸರ್ ನಿಮ್ಮನ್ನ ಶರಣಾಗತಿ ಆಗುವಾಗ ನೀವು ಅವರನ್ನ ಭೇಟಿ ಆಗೋದಕ್ಕೆ ಹೋದ್ರಲ್ಲ, ಫಸ್ಟ್ ನೋಡಿದಾಗ ಏನು ಹೇಳಿದ್ರು, ಏನು ಮಾತಾಡಿದ್ರು, ತುಳುವಲ್ಲಿ ಮಾತಾಡಿದ್ರ, ಏನು ಮಾತಾಡಿದ್ರು ಅಂತ?
ಅಂದರೆ ಫಸ್ಟಿಗೆ ನಮಗೆ ಶರಣಾಗತಿ ಆಗುವಂಥದ್ದು ಗೊತ್ತಿರಲಿಲ್ಲ. ಅಂದರೆ ಮಾಧ್ಯಮದಿಂದ ಗೊತ್ತಾಯಿತು ಮುಖ್ಯವಾಗಿ. ಮತ್ತು ಶರಣಾಗತಿ ಸಮಿತಿ ಒಂದು 2 ವರ್ಷದಿಂದ ನಮ್ಮ ಸಂಪರ್ಕದಲ್ಲಿ ಇದ್ದರು ಅವರು. ಯಾವಾಗ ಬಂದರೂ ಕೂಡ ನೀವು ನಮಗೆ ಮೆಸೇಜ್ ಮಾಡಿ ಮತ್ತು ಅವರನ್ನು ಕಾಂಟ್ಯಾಕ್ಟಿಗೆ 1 ಗಂಟೆ ಕೊಡಿ ನಮಗೆ ಅನ್ನುವಂಥದ್ದು ಅವರ ಕಡೆಯಿಂದ ನಮಗೆ ಇತ್ತು, ಒತ್ತಡ ಇತ್ತು. ಆಯಿತು ಅನ್ನುವಂಥದ್ದು ಒಪ್ಪಿದ್ವಿ ನಾವು, ಖಂಡಿತ ಮಾಡೋಣ ಅನ್ನುವಂಥದ್ದು. ಯಾಕಂದರೆ ಇಲ್ಲಿ ಈ ಆವಾಗಿನ ಪರಿಸ್ಥಿತಿ ಇವಾಗಿಲ್ಲ. ಹಾಗಾಗಿ ಅವರು ನಮ್ಮ ಕುಟುಂಬಕ್ಕೆ ಸೇರಲೇಬೇಕು ಅನ್ನುವಂಥದ್ದು ನಮ್ಮದು ಇದು ಆಸೆ ಇತ್ತು. ಹಾಗಾಗಿ ಸಮಿತಿಯಿಂದ ಯಾವಾಗ ವಿಕ್ರಮ್ ಗೌಡ್ರು ಎನ್ಕೌಂಟ್ರ್ ಆಯಿತಾ, ಆನಂತರ ಸಮಿತಿಯಿಂದ ನಮಗೆ ಮೆಸೇಜ್ ಬಂತು, ಈಗೀಗೆ ಶರಣಾಗತಿ ಆಗುವಂಥದ್ದು ಇದೆ, ನೀವು ಚಿಕ್ಕಮಗಳೂರಿಗೆ ಬನ್ನಿ, ನಿಮ್ಮ ಸಹೋದರಿ ಶರಣಾಗತಿ ಆಗ್ತಾರೆ ಅನ್ನುವಂಥದ್ದು ಮೆಸೇಜ್ ಬಂತು. ಅಂದರೆ ಕುಟುಂಬದಿಂದ ಇಬ್ಬರು ಬನ್ನಿ, ಮತ್ತು ಜಾಸ್ತಿ ಜನ ಬೇಡ ಅನ್ನುವಂಥದ್ದು ಬಂತು. ನಾವು ಚಿಕ್ಕಮಗಳೂರಿಗೆ ವ್ಯವಸ್ಥೆ ಮಾಡಿದ್ರು, ಅಲ್ಲಿ ಸಮಿತಿಯವರೆಲ್ಲ ವ್ಯವಸ್ಥೆ ಮಾಡಿದರು, ಅಲ್ಲಿ ಹಾಲ್ಟ್ ಆಗಿ. ನಂತರ ಮರುದಿವಸ DC ಕಚೇರಿ ಅಂದರೆ IB ಅಲ್ಲಿ ಸರೆಂಡರ್ ಮಾಡುವಂಥದ್ದು, ನಾವೆಲ್ಲ ಅಲ್ಲೇ ಸೇರಿದ್ವಿ ನಾವು ಅಲ್ಲಿ. ಮತ್ತು ಅದು ಕ್ರಮೇಣ ಅದು ಮುಖ್ಯಮಂತ್ರಿ ಸ್ವಲ್ಪ ಆಸಕ್ತಿ ಜಾಸ್ತಿ ಇರುವುದರಿಂದ ನಾವು ಇಲ್ಲಿ ಮಾಡಲ್ಲ, ಅವರು ಬೆಂಗಳೂರಿಗೆ ಶಿಫ್ಟ್ ಮಾಡೋಣ, ಸ್ವಲ್ಪ ಜಾಸ್ತಿ ಕಾಳಜಿ ವಹಿಸಿದ್ರು ಅನ್ನುವಂಥ ರೀತಿಯಲ್ಲಿ ಅವರನ್ನು ಚಿಕ್ಕಮಗಳೂರಲ್ಲಿ ಬಿಟ್ಟು ಅಲ್ಲಿಗೆ ಶಿಫ್ಟ್ ಮಾಡಿದ್ರು ಅವರು. ಆಗ ಸ್ವಲ್ಪ ಸ್ವಲ್ಪ ತುಂಬ ಗಾಬರಿ ಆಯಿತು. ಯಾಕೆಂದರೆ ಒಂದು ಕಡೆಯಿಂದ naxalite ಶರಣಾಗತಿ ಟೀಮು ಆಗಿ ಆಗಿರುವಂಥದ್ದು ಒಂದು, ಒಬ್ಬರಲ್ಲ, ಸಹೋದರಿ ಒಬ್ಬರಲ್ಲ, ಇಡೀ ಕರ್ನಾಟಕ ಟೀಮು ಆಗಿ ಶರಣಾಗತಿ ಆಗಿರುವಂಥದ್ದು, ಅದು ತುಂಬ ಖುಷಿ ಆಯಿತು ನಮಗೆ. ಮತ್ತು ಅಲ್ಲಿಂದ ಶಿಫ್ಟ್ ಆಗಿರುವಂಥದ್ದು ತುಂಬ ಭಯ ಆಯಿತು, ಇನ್ನೂ ಏನೋ ಮಾಡ್ತಾರೆ, ಮಧ್ಯದಲ್ಲಿ ಏನೋ ಎನ್ಕೌಂಟ್ರ್ ಮಾಡ್ಬೋದು ಅನ್ನುವಂಥದ್ದು. ಯಾಕಂದರೆ ಇದು ಟೀಮ್ ಇದೆಯಲ್ಲ ಅಲ್ಲಿ, ಏನು ಮಾಡ್ಬೋದು.
ಹೌದು.
ಯಾಕಂದರೆ ಅವರು ಹೊರಗಡೆ ಬಂದಾಗ ಅವರು ಮಾತು ಯಾರು ಕೇಳಲ್ಲ, ಏನು ಬೇಕಾದರೂ ಅಧಿಕಾರಿ ವರ್ಗದವರು ಮಾಡ್ಬೋದು.
ಹೌದು. ಹ್ಮ್.
ಹಾಗಾಗಿ ತುಂಬ ಗಾಬರಿ ಆಯಿತು.
ಹ್ಮ್.
ಆವಾಗ ಅನೌನ್ಸ್ಮೆಂಟ್ ಮಾಡಿದರು, ನೀವು ಕೂಡ ಬನ್ನಿ ನಮ್ಮೊಟ್ಟಿಗೆ, ಬೆಂಗಳೂರಿಗೆ ಬನ್ನಿ.
ಹ್ಮ್. ಹ್ಮ್.
ಆ ಪೊಲೀಸ್ ಜೀಪಲ್ಲೇ ವ್ಯಾನಲ್ಲಿ ಕರ್ಕೊಂಡು ಹೋದರು ನಮ್ಮ ಟೀಮ್, ಅಂದರೆ ಕುಟುಂಬಸ್ಥರನ್ನು, ಯಾರನ್ನು ಬಿಟ್ಟಿಲ್ಲ.
ಹ್ಮ್. ಹ್ಮ್.
ಮತ್ತು ಅಲ್ಲಿಗೆ ಶಿಫ್ಟ್ ಆಯಿತು. ಮತ್ತು ಅಲ್ಲಿ ಸಂಪರ್ಕಕ್ಕೆ ಅಂದರೆ ಅವರು ಮುಖ್ಯಮಂತ್ರಿಯವರಲ್ಲಿ ಶರಣಾಗತಿಯಾಗಿ ನಂತರ ನಮಗೆ ಒಂದು ಸುಮಾರು 2.5 ಗಂಟೆಗೆ ಒಂದು ತರಬೇತಿ ಸಂಸ್ಥೆಯನ್ನು, ಪೊಲೀಸ್ ತರಬೇತಿ ಸಂಸ್ಥೆಯಲ್ಲಿ ನಮಗೆ ಹಾಲ್ಟ್ ಮಾಡಿಸಿದ್ರಲ್ಲಿ ಅಲ್ಲಿ ಅವರನ್ನು ಕರ್ಕೊಂಡು ಬಂದರು.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಕರ್ಕೊಂಡು ಬಂದು ಫ್ರೀ ಬಿಟ್ಟರು ಅವರು.
ಹ್ಮ್.
ಫ್ರೀ ಅಂದರೆ ನಾವು ಕುಟುಂಬ ಥರ.
ನೀವು ಯಾರೆಲ್ಲ ಹೋಗಿದ್ರಿ?
ಅಂದರೆ ಇಲ್ಲಿ ನಾವು ಸುಧಾಕರ್ ಮತ್ತು ಕೆಳಗಿನ ಮನೆಯವರು ಸುಧಾಕರ್ ತಮ್ಮ ಅವರು ಮತ್ತು ನಾವು ಹೋಗಿದ್ವಿ.
ಹ್ಮ್. ಹ್ಮ್. ಹ್ಮ್.
ಅಂದರೆ ತುಂಬ ಖುಷಿ ಆಯಿತು ನಮಗೆ ಕೂಡ ನೋಡಿದ್ದು.
ಫಸ್ಟ್ ಏನ್ ಮಾತಾಡಿದ್ರು ನಿಮ್ಮನ್ನ ನೋಡಿದ ತಕ್ಷಣ?
ತುಂಬ ಖುಷಿ ಮಾತಾಡಿದರು, ಹೇಗಿದ್ರಿ, ಆರಾಮ ಅಂತ.
ಹ್ಮ್. ಹ್ಮ್. ತುಳುವಲ್ಲಿ ಮಾತಾಡಿದ್ರಾ?
ತುಳು ಅಂದರೆ ತುಳು ಅಲ್ಲ, ಕನ್ನಡ ಮಾತಾಡಿದರು ಅವರು.
ಹ್ಮ್.
ಅಂದರೆ ತುಂಬ ಈಗ ಬರಲ್ಲ, ಕನ್ನಡ ಬರಲ್ಲ, ಈಗ ಗ್ಯಾಪ್ ಆಗಿದೆಯಲ್ಲ, ತುಳು ಬರಲ್ಲ.
ತುಳು ಬರಲ್ಲ.
ಕನ್ನಡ ಅಂದರೆ ಈ ಕಡೆ ಸ್ವಲ್ಪ ಜಾಸ್ತಿ ಇದ್ದಿಲ್ಲ ಅವರು.
ಹ್ಮ್ ಹ್ಮ್.
ಹೊರಗಡೆ ಅಂದರೆ ಘಟ್ಟ, ಘಟ್ಟ ಅಂದರೆ ಇಲ್ಲಿ ಮೇಲ್ಗಡೆ, ಅಂದರೆ ಅಲ್ಲಿ ಕನ್ನಡ ಮಾತಾಡುವಂಥದ್ದು.
ಕೇರಳ ಬಾರ್ಡ್ರು. ಹಾ, ಹೌದು, ಚಿಕ್ಕಮಂಗ್ಳೂರು.
ತುಳು ಇಲ್ಲಿ ಉಡುಪಿ ಈ ಕಡೆ, ಈ ಕಡೆ ಎಲ್ಲ ಸುಬ್ರಹ್ಮಣ್ಯ ಆ ಥರ ಎಲ್ಲ ತುಳು ಮಾತಾಡ್ತಾರೆ.
ಹ್ಮ್.
ತುಳು ಬರಲ್ಲ ಇವಾಗ, ಅಪಿಡಿಪಿ ಬರುತ್ತೆ ಈಗ.
ಹ್ಮ್.
ಕನ್ನಡನೂ ಸಹ ಸ್ಪಷ್ಟ ಬರಲ್ಲ, ಯಾಕಂದರೆ ಹೊರಗಿನ ರಾಜ್ಯಕ್ಕೆ ಹೋಗಿರೋದ್ರಿಂದ, ಕೇರಳ ಮತ್ತು
ಹ್ಮ್ ಹ್ಮ್. ಮಲಯಾಳಂ ಅದಿದು, ತಮಿಳು ಅದಿದೆಲ್ಲ ಕಲ್ತು.
ಆ ಥರ ಹೋಗಿರೋದ್ರಿಂದ ಜಾಸ್ತಿ ಬರಲ್ಲ. ಅಂದರೆ
ಏನ್ ಕೇಳಿದ್ರು ನಿಮ್ಮ ಹತ್ರ? ಮನೆಯವ್ರನ್ನೆಲ್ಲ ವಿಚಾರಿಸಿದ್ರ?
ತುಂಬ ಬಂದಿಲ್ಲ ಅಂತ ಕೇಳಿದ್ರು ಅಷ್ಟೇ.
ಅವ್ರ ಅಕ್ಕ?
ನೀವು ಒಬ್ಬರೇನ ಬಂದದ್ದು, ಬೇರೆಯವರು ಯಾರು ಬಂದಿಲ್ಲ, ಹೇಗಿದ್ದಾರೆ ಊರಿನವರೆಲ್ಲ, ಹೇಗಿದ್ದಾರೆ ಅನ್ನುವಂಥದ್ದು ತುಂಬ ಮಾತಾಡಿದರು.
ಹ್ಮ್. ಹ್ಮ್.
ಮತ್ತು ತುಂಬ ಖುಷಿ ಆಯಿತು. ಮತ್ತು ನಮ್ಮ ಒಟ್ಟಿಗೆ ಸುಮಾರು 2.5 ಗಂಟೆ ಇದ್ದರು ನಮ್ಮೊಟ್ಟಿಗೆ.
2.5 ಗಂಟೆ ನಿಮ್ ಜೊತೆ ಇದ್ರು.
ಜೊತೆ ಇದ್ದರು.
ಹ್ಮ್.
ಅಂದರೆ ಅಲ್ಲೇ ಊಟ ಮಾಡಿದ್ವಿ, ಊಟ ವ್ಯವಸ್ಥೆ ಮಾಡಿದ್ರೆಲ್ಲ, ಒಟ್ಟಿಗೆ ಊಟ ಮಾಡಲಿಕ್ಕೆ ಹೇಳಿದ್ರೆಲ್ಲ, ನಮ್ಮೊಟ್ಟಿಗೆ ಊಟ ಮಾಡಿದರು ಅವರು ಕೂಡ.
ಹ್ಮ್. ಹ್ಮ್. ಹ್ಮ್.
ಅಂದರೆ ಸುಮಾರು ಅದೇ 2.5 ಗಂಟೆ ತನಕ ಅಲ್ಲಿ ಪ್ರೊಸೀಜರ್ ಇತ್ತು. ಮತ್ತು ಅವ್ರದ್ದು ಪೊಲೀಸವ್ರದ್ದು ಅದೆಲ್ಲ ಎಲ್ಲ ಕೆಲಸ ಇತ್ತು. ಹಾಗೆ ಸಿಗ್ನೇಚರ್ ಎಲ್ಲ ಮಾಡಲಿಕ್ಕೆ ಇತ್ತು, ಅವ್ರದ್ದೆಲ್ಲ ಸಬ್ಮಿಟ್ ಮಾಡುವಂಥದ್ದಿತ್ತು. ಹಾಗೆ 2.5 ಗಂಟೆ ನಾವು ಅವರಲ್ಲಿ ಚೆನ್ನಾಗಿ ಮಾತಾಡಿದ್ವಿ, ಎಲ್ಲರಲ್ಲಿ ಮಾತಾಡಿದ್ವಿ. ಎಲ್ಲ ಕುಟುಂಬಸ್ಥರು ಮಾತ್ರ ಅವಕಾಶ ಇತ್ತು ಅಲ್ಲಿ, ಸಂಘಟನೆ ಮತ್ತು ಕುಟುಂಬಸ್ಥರು ಮಾತ್ರ ಅವಕಾಶ ಇತ್ತು.
ಹ್ಮ್.
ಹಾಗಾಗಿ ಒಂದೇ ರೂಮಲ್ಲಿ ಹಾಕಿದ್ರು ಅವರು, ಬೇರೆ ಕಡೆ ಹಾಕಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಕ್ಲೋಸ್ ಆಗಿ ಮಾತಾಡಿದ್ರು ಎಲ್ಲ, ಏನು ಟೆನ್ಷನ್ ಇಲ್ಲ. ಮತ್ತು ಶರಣಾಗತಿ ಸಮಿತಿ ನಾನು ಸ್ವಲ್ಪ ಜಾಸ್ತಿ ಅವರಿಗೆ ಏನು ಇದು ಮಾಡಬೇಕು ಅಂದರೆ ಅವರೇ ಎಲ್ಲ ಮಾಡಿರುವಂಥ ಇದು ಟೀಮನ್ನು. ಇಲ್ಲಿ ಬಂದು ಅವರೇನು ಮಾತಾಡಿದ್ರು ಅಂದರೆ, ಸುಂದರಿ ಅವರನ್ನು ಮಾತ್ರ ಸರೆಂಡರ್ ಮಾಡಿ ಅಂತ ಇತ್ತು ನಮಗೆ ಕುಟುಂಬದವರಿಗೆ.
ಹ್ಮ್. ಹ್ಮ್.
ನಾವು ಅದರಿಂದ ಸ್ವಲ್ಪ ಬೇಸರ ಇತ್ತು. ಯಾಕೆಂದರೆ ಒಂದೇ ಒಬ್ಬರನ್ನೇ ಮಾಡಿದರೆ ಏನೋ ಸಮಸ್ಯೆ ಆಗ್ಬೋದು ಅನ್ನುವಂಥದ್ದು.
ಮತ್ತವರು, ಹೌದು, ಮತ್ತೆ ಅವರನ್ನು ಒತ್ತಡ ಹಾಕಿ ಕರೆಸ್ಕೊಂಡ್ರೆ ಅಂತ.
ಯಾಕಂದರೆ ಒತ್ತಡ ಹಾಕಿ ಕರೆಸ್ಕೊಂಡು ಅವರು ಮತ್ತೆ ಇಲ್ಲಿ ಜಾಮೀನು ಕೊಟ್ಟು ಅವರು ಮತ್ತೆ ಅಲ್ಲಿ ಹೋಗಿ ಸೇರುವಂಥದ್ದು ತುಂಬ ಇತ್ತು. ಈಗ ಟೀಮಾಗಿ ಕೆಲಸ ಮಾಡಿರುವಂಥದ್ದು ಶರಣಾಗತಿ ಸಮಿತಿಯವರಿಗೆ ನಮ್ಮ ಕಡೆಯಿಂದ, ಕುಟುಂಬದಿಂದ ಅವರಿಗೆ ನಾವು ಹ್ಯಾಪಿ ಅಂತ ಹೇಳ್ತೀವಿ.
ಅಂದರೆ ತುಂಬ ಕೆಲಸ ಮಾಡಿದ್ದಾರೆ ಅವರು ಕೂಡ. ನಮಗೂ ಕೂಡ ಅಲ್ಲಿ ಹೋಗುವಂಥದ್ದು ಮತ್ತು ಮಾತಾಡಿಸುವಂಥದ್ದು ಎಲ್ಲ ಮಾಡಿದ್ದಾರೆ. ಆನಂತರ ಕೂಡ ಇಲ್ಲಿ ಕೆಲವು ಕೇಸ್ ಚಿಕ್ಕಮಂಗ್ಳೂರಿಗೆ ಬರಲಿಕ್ಕಿತ್ತು ಅವರಿಗೆ, ಆವಾಗ ಕೂಡ ಬರಲಿಕ್ಕೆ ಹೇಳಿದರು. ಕುಟುಂಬದವರು ಮಾತಾಡಲಿಕ್ಕೆ ಇದೆ, ಒಂದು ಗಂಟೆ ಮಾತಾಡ್ಬೋದು.
ಹೋಗಿದ್ರಾ ನೀವು?
ನಮಗೆ ಅಂದರೆ ಮೆಸೇಜ್ ಕೊಡುವಂಥದ್ದು ಲೇಟ್ ಆಯಿತು, ಹಾಗಾಗಿ ಬೆಳಿಗ್ಗೆ ಅಲ್ಲಿ ಹೋಗುವಂಥದ್ದು ತುಂಬ ಕಷ್ಟ, ಅಷ್ಟು ದೂರ, ಹಾಗಾಗಿ ಹೋಗಿಲ್ಲ. ಮತ್ತು ಮೊನ್ನೆ ಕಾರ್ಕಳಕ್ಕೆ ಬಂದಿದ್ದರು, ಕಾರ್ಕಳಕ್ಕೆ ಹೋಗಿದ್ವಿ ನಾವು.
ಆಗ ಏನು ಹೇಳಿದ್ರು?
ಅಲ್ಲಿ ಮಾತಾಡಲಿಕ್ಕೆ ಬಿಟ್ಟರು. ಅಲ್ಲಿ ವೈಫಲ್ಲಿ ಅಂದರೆ ನಮ್ಗೆ ಗೊತ್ತಾಗಿಲ್ಲ ಅದು.
ವೈಫನ್ನೆಲ್ಲ ಕರ್ಕೊಂಡು ಹೋಗಿದ್ರ ನಿಮ್ಮ
ಅಂದರೆ ಅಲ್ಲಿ ಜಾಸ್ತಿ ಅಂದರೆ ಬೇರೆಯವರಿಗೆ ಅವಕಾಶ ಇದ್ದಿಲ್ಲ.
ಹ್ಮ್ ಹ್ಮ್
ನಾವು ಕುಟುಂಬಸ್ಥರಂತ ಹೇಳಿದ ಮೇಲೆ ಅವರು ಮಾತಾಡಲಿಕ್ಕೆ ಒಂದು 10, ಒಂದು ಕಾಲು ಗಂಟೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟರು ನಮಗೆ. ಮತ್ತು ಏನು ತಗೊಂಡೋಗಲಿಕ್ಕೆ ಇಲ್ಲ ಅಲ್ಲಿ, ನಾವು ಫ್ರೂಟ್ಸ್ ಎಲ್ಲ ತಗೊಂಡೋಗಿದ್ವಿ, ಅದು ಕೊಡುವಾಗಿಲ್ಲ ಅಂತ ಹೇಳಿದರು ಪೊಲೀಸ್ನವರೆಲ್ಲ, ಅದೆಲ್ಲ ಕೊಡುವಾಗಿಲ್ಲ ಹಾಗೆ ಹೀಗೆ ಅಂತ ಇಲ್ಲ.
ಹ್ಮ್ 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 ಹ್ಮ್
ಮತ್ತು ಅದೇನಿಲ್ಲ ಸರ್, ಆ ಥರ ನಾವೇ ಸಂಬಂಧಿಕರು, ನಾವೇನಾದರೂ ಮಾಡ್ತೀವಿ ಅನ್ನುವಂಥದ್ದು ಹೇಳಿದ್ವಿ.
ಹ್ಮ್ ಹ್ಮ್
ಆನಂತರ ತಗೊಂಡ್ರು, ಪರಿಚಯ ಮಾಡಿ ಕೊಡಿ ಅಂತ ಹೇಳಿದರು. ಹಾಗೆ ತಗೊಂಡು ಬರಬೇಡಿ, ಅದೆಲ್ಲ ಕೊಡುವ ರೂಲ್ಸ್ ಇಲ್ಲ ಅಂತ ಹೇಳಿದರು. ಹಾಗೆ ಅದೇ ನೀವು ಇನ್ನೂ ಸುಮ್ಮನೆ ಎಲ್ಲ ಬೇಡ, ನಾವು ಅಗತ್ಯ ಬಿದ್ದಾಗ ನಿಮ್ಮನ್ನು ಕರೆಸ್ತೀವಿ, ಹಾಗಾಗಿ ಅಲ್ಲಿ ತುಂಬ ಕಷ್ಟ ಇದೆ ನಮ್ಮನ್ನು ಭೇಟಿ ಆಗುವಂಥದ್ದು, ಬ್ಯಾಂಗ್ಳೂರಲ್ಲಿ ಹೋಗೋದು ಬೇಡ, ಅಷ್ಟು ದೂರದ ಬರೋದು ಬೇಡ, ನಾವು ಬೇಕಾದರೆ ನಾವು ನಿಮ್ಮನ್ನು ಕರೆಸ್ತೀವಿ ಅಂತ ಹೇಳಿದರು ಅಷ್ಟೇ.
ಹ್ಮ್ ಹ್ಮ್. ಬೆಂಗಳೂರು ಜೈಲಿಗೆ ಹೋಗಿ ಬರಬೇಡಿ ಅಂತ ಹೇಳಿದ್ರು. ಓಕೆ.
ತುಂಬ ಖುಷಿಯಲ್ಲಿದ್ದು. ಮತ್ತು ಏನು ಇಷ್ಟರ ತನಕ ಆಗಿರುವಂಥದ್ದು ಸರ್ಕಾರದ ಮಟ್ಟದಲ್ಲಿ ತುಂಬ ಚೆನ್ನಾಗಿ ಪ್ರೊಸೀಜರ್ ಚೆನ್ನಾಗಿ ಮಾಡ್ತಾ ಇದ್ದಾರೆ ಮತ್ತು ನಮಗೇನು ಸಮಸ್ಯೆ ಆಗದ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಮೊನ್ನೆ ಹೇಳಿದರು ಕಾರ್ಕಳದಲ್ಲಿ.
ನೀವು ನೋಡಿದ್ದಂಥ ಸುಂದ್ರಿ ಒಂದು 26-27 ವರ್ಷದ ಸುಂದ್ರಿ ಅವರನ್ನು ಇವಾಗ ಫುಲ್ 46 ವರ್ಷ ಆಗಿದೆ. ಆರೋಗ್ಯವಾಗಿದ್ದಾರಾ, ಹೇಗಿದ್ದಾರೆ? ಅವ್ರಿಗೆ ಏನೋ ಬಲಗೈಯಲ್ಲಿ ಪ್ರಾಬ್ಲಮ್ ಆಗಿದೆ, ಬೆರಳುಗಳದ್ದು ಸಮಸ್ಯೆ ಇದೆ, ಅದ್ರ ಬಗ್ಗೆ ಏನಾದರೂ ಹೇಳಿದ್ರ?
ಹ್ಞೂ ಹ್ಞೂ ಹೌದೌದು
ನನಗೆ ಹೆಲ್ತ್ ಇಶ್ಯೂ ಇದೆ, ಈ ಥರ ಆಗ್ತಾ ಇದೆ ಅಂತ ನಿಮ್ಮ ಹತ್ರ ಏನಾದರೂ ಹೇಳ್ಕೊಂಡ್ರಾ?
ಹೌದು.
ಹ್ಮ್
ಇವಾಗ ಅದೇ ಕೈಗೆ ಸ್ವಲ್ಪ ಗಾಯ ಆಗಿದೆ ಅಂತೆ, ಅದು ಅದು ಎನ್ಕೌಂಟ್ರು ಆಗುವಾಗ ಅದು ಗುಂಡೇನ ಇಲ್ಲಿ ತಾಕ್ತಂತೆ ಅದು, ಹಾಗಾಗಿ ಅದು ಅಷ್ಟು ಒಳಗಡೆ ಇರುವಂಥದ್ದಲ್ಲ ಕಾಡಿನಲ್ಲಿ, ಅದು ಟ್ರೀಟ್ಮೆಂಟ್ ಇಲ್ಲದೆ ಸ್ವಲ್ಪ ಇಂಜುರಿ ಆಗಿದೆ ಅನ್ನುವಂಥದ್ದು ಇತ್ತು ಆವಾಗ.
ಹ್ಮ್ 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 ಹ್ಮ್
ಇವಾಗ ಏನು ಟ್ರೀಟ್ಮೆಂಟ್ ಕೊಟ್ಟಿರ್ಬೋದು ಅನ್ನುವಂಥದ್ದು ಇದು ಸ್ವಲ್ಪ ಈಗ ಏನು ಪರವಾಗಿಲ್ಲ ಅಂತ ಹೇಳಿದರು ಮೊನ್ನೆ ಹೋಗಿ ಮಾತಾಡಿಸುವಾಗ.
ಹ್ಮ್ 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 ಹ್ಮ್
ಆವಾಗ ಬೆಂಗಳೂರಲ್ಲಿ ಆ ಥರ ಹೇಳಿದರು, ನೋವಿದೆ ಸ್ವಲ್ಪ, ಕೈ ಎತ್ತುವಾಗ ನೋವಿದೆ, ಇಲ್ಲಿ ಅಷ್ಟು ವೈದ್ಯಕೀಯ ಸಂಪರ್ಕ ಸಿಕ್ಕಿಲ್ಲ, ಹಾಗಾಗಿ ಕಾಡಿನಲ್ಲಿ ಇರುವುದಲ್ಲ, ಹಾಗಾಗಿ ಸ್ವಲ್ಪ ನೋವಿದೆ ಅಂತ ಹೇಳಿದರು ಕೈ ಎಲ್ಲ.
ಹ್ಮ್ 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 ಹ್ಮ್.
ಮತ್ತು ಆರೋಗ್ಯ ಸಮಸ್ಯೆ ಇದೆ ಅಂತ ಹೇಳಿದರು ಆವಾಗ ಕೂಡ.
ಓಕೆ. ಈಗ ಇದು ಉಳ್ದವ್ರು ಇದ್ರೀಗ ಮುಂಡಗಾರು ಲತಾ, ವನಜಾಕ್ಷಿ ಅವರೆಲ್ಲ ಇದ್ರು, ಅವರು ಮಾತಾಡಿದ್ರ ನಿಮ್ಮ ಜೊತೆ?
ಇವಾಗ ಹೌದು, ಮಾತಾಡಿದರು ಅವರು ಕೂಡ. ಅವರೆಲ್ಲರೂ ಮಾತಾಡ್ತಾರೆ. ಅಂದರೆ ಕುಟುಂಬ ಅಂತ ಗೊತ್ತು, ಸುಂದರಿ ಕುಟುಂಬ ಅಂತ ಹೇಳಿದ ಮೇಲೆ ಅವರನ್ನು ನೋಟೆಡ್ ಇರುತ್ತೆ ಅದು, ಮಾತಾಡ್ತಾರೆ ಅವರು ಕೂಡ.
ಹ್ಮ್. ಹೌದು ಹೌದು.
ಅಂದರೆ ಅವರು ಕುಟುಂಬ ಅಂದರೆ ಇವಾಗ ಅವರು ಕುಟುಂಬ ಅಂತ ಕಾಣಲ್ಲ ನನಗೆ. ಯಾಕೆಂದರೆ ಮೊನ್ನೆ ಬೆಂಗಳೂರಿಗೆ ಹೋದಾಗ ಕೂಡ ನಮಗಿಂತ ಜಾಸ್ತಿ ಬೇರೆಯವರು ಅವರನ್ನು ಇದು ಮಾಡಿರುವಂಥದ್ದು ನಮಗೆ ಗೊತ್ತಾಯಿತು. ಯಾಕಂದರೆ ಅದು ಇವಾಗ ಸುಂದರಿ ಅಂದರೆ ಹೊರಗಿನವರಿಗೆ ಎಲ್ರಿಗೂ ಆಗಿದೆ. ಆವಾಗ ಕುಟುಂಬಕ್ಕೆ ಮಾತ್ರ ಇದ್ದರು. ಇವಾಗ ಅದೇ ನೋಡುವಾಗ ಎಲ್ರಿಗೂ ಸುಂದರಿ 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 ಸುಂದರಿ. ಈಗ ಲಾಯರ್.
ಒಂದು ಮಾತಿದೆ, ವಿಕ್ರಮ್ ಗೌಡ ಅವರನ್ನ ಸುಂದರಿ ಅವರು ಮದುವೆ ಆಗಿದ್ದಾರೆ ಅಂತ. ಅದೇನಾದ್ರೂ ನಿಮಗೆ ಗೊತ್ತಿತ್ತ ವಿಷಯ, ಕಾಡಿನಲ್ಲಿ ಮದುವೆ ಆಗಿದ್ದಾರೆ ಅಂತ?
ಆನಂತರ ದಿನಕರದ್ದು ಮಾತ್ರ ನಮ್ಗೆ ಗೊತ್ತು. ಮತ್ತೆ ಮತ್ತೆ ಏನು ಪ್ರೊಸೀಜರ್ ಆಯಿತು ಅನ್ನುವಂಥದ್ದು ನಮಗೆ ಸಂಪರ್ಕಕ್ಕೆ ಸಿಕ್ಕಿಲ್ಲ. ಮತ್ತು ಅಷ್ಟು ನಾವು ಒಳಗಡೆ ಹೋಗಿಲ್ಲ. ಅಂದರೆ ಅವ್ರಿಗೂ ನಮಗೂ ಲಿಂಕ್ ಸಿಕ್ಕಿಲ್ಲ.
ಸಂಪರ್ಕ.
ಸಿಕ್ಕಿದ್ರೆ ಗೊತ್ತಾಗ್ತಿತ್ತು ಯಾರು ಏನು ಆಯಿತು ಅಂತ. ಅಂದರೆ ಅವರು ಸುಮಾರು ಇಲ್ಲಿ 2000 ಸುಮಾರು 10-15 ವರ್ಷ ಹೊರಗಡೆ ಇತ್ತು ಅಂತ ನಮಗೆ ಗೊತ್ತು. ಯಾಕಂದರೆ ಇವಾಗ ವಿಕ್ರಮಗೌಡ ಎನ್ಕೌಂಟ್ರ್ ಆಯಿತಾ ಅಲ್ಲಿ, ಅಥವಾ ಸುಬ್ರಹ್ಮಣ್ಯದಲ್ಲಿ ಚಕಮಕಿ ಆಯಿತಾ, ಗುಂಡಿನ ಚಕಮಕಿ ಏನಾಯ್ತಾ, ಆನಂತರ ಇಲ್ಲಿಗೆ ಕಾಲಿಟ್ಟಿರುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗಿದೆ.
ಹೌದು.
ಆ ಮಧ್ಯದಲ್ಲಿ ಇದ್ದಿಲ್ಲ ಅವರು, ಇಲ್ಲಿ ಕರ್ನಾಟಕದಲ್ಲಿ ಇದ್ದಿಲ್ಲ. ಹಾಗಾಗಿ ಅಷ್ಟು ಗ್ಯಾಪಲ್ಲಿ ಹೊರಗಡೆ ಇದ್ದರು ಅವರು. ಯಾವಾಗ ವಿಕ್ರಮಗೌಡ ಎನ್ಕೌಂಟ್ರ್ ಆಯಿತಾ, ಇಲ್ಲಿ ಟೀಮ್ ವರ್ಕ್ ಆಗಿ ಕೆಲಸ ಮಾಡಿದರು ಶರಣಾಗತಿಗೆ, ಅದು ಸಕ್ಸಸ್ ಆಯಿತು.